So hi hello ಎಲ್ಲರಿಗೂ ನಮಸ್ಕಾರ, ನಾನು ಅಭಿಷೇಕ್. ಅಂಡ್ ಇವತ್ತು ಒಂದು ಡಿಫ್ರೆಂಟ್ ಆಗಿರೋ ಟಾಪಿಕ್ ಅಂತ ಹೇಳ್ಬೋದು. ಯಾಕಂದ್ರೆ ಇತ್ತೀಚೆಗೆ ನಿಮಗೆಲ್ಲ ಗೊತ್ತೇ ಇದೆ, ಎಲೆಕ್ಟ್ರಿಕ್ ವೆಹಿಕಲ್ಸ್ ಎಲ್ಲ ತುಂಬಾನೇ ಬರ್ತಾ ಇದೆ ಅಂಡ್ ಆ ಒಂದು ಇಂಡಸ್ಟ್ರಿ ತುಂಬಾನೇ ದೊಡ್ಡದಾಗಿ ಬೆಳೀತಾ ಇದೆ. ಸೊ ಆ ಒಂದು ಟೈಮಲ್ಲಿ ತುಂಬಾ ಜನ ಮಿಸ್ ಮಾಡುವಂತ ಒಂದು ಕೆಲಸ ಏನಂದ್ರೆ ಅದರ ಸರ್ವಿಸ್ ಆಗಿರ್ಬೋದು ಅಥವಾ ಅದರ ಒಂದು ಸೇಫ್ಟಿ ಪ್ರಿಕಾಷನ್ಸ್ ಆಗಿರ್ಬೋದು. ಸೊ ಅದಕ್ಕೆಲ್ಲ ಒಂದು ಟೈಮ್ I mean ಒಂದು ಸೊಲ್ಯೂಷನ್ ಬೇಕು ಅಂತ ತುಂಬಾ ಜನರಿಗೆ ಇರುತ್ತೆ. ಎಕ್ಸಾಂಪಲ್ ನೀವೆಲ್ಲ ನೋಡಿರ್ಬೋದು, ರೋಡಲ್ಲಿ ಏನಾದರೂ ಒಂದು electric vehicle ಬರ್ನ್ಔಟ್ ಆಗಿ ಅಥವಾ ನಾವು ಬೆಂಕಿ ಹತ್ತಿ ಉರಿತಾ ಇದ್ರೆ ಅದ್ರ ಹತ್ರ ಹೋಗಿ ಯಾರು ಕೂಡ ಅದನ್ನ ಮುಟ್ಟಲ್ಲ, ಯಾಕಂದ್ರೆ ಭಯ ಇರುತ್ತೆ. ಸೊ ಎಲ್ಲಿ ಯಾವ್ದು ಏನ ಮುಟ್ಬೇಕು ಏನು ಮುಟ್ಬಾರ್ದು ಅನ್ನೋದ್ರ ಗೊತ್ತಿರಲ್ಲ. ಸೊ ಇಲ್ಲಿ ಬರುವಂತ ವಿಷಯ ಏನು ಅಂದ್ರೆ TÜV SÜD ಅಂತ ಈ ಒಂದು ಕಂಪ್ನಿ ಬಗ್ಗೆ. ಸೊ TÜV SÜD ಅನ್ನುವಂಥದ್ದು ಜರ್ಮನ್ ಬೇಸ್ಡ್ ಆಗಿರುವಂತ ಒಂದು ಕಂಪ್ನಿ, ಆ ಹೆಸರಲ್ಲೇ ನಮಗೆ ಗೊತ್ತಾಗುತ್ತೆ. ಅಂಡ್ ಆಲ್ಮೋಸ್ಟ್ ನೂರ ಅರವತ್ತು ವರ್ಷದಿಂದ ಇವರು ಇದರೊಂದು ಈ ಒಂದು ಕಂಪ್ನಿ ಎಸ್ಟಾಬ್ಲಿಷ್ ಆಗಿದ್ರು ಕೂಡ ಈಗ ಅವ್ರು ಆಕ್ಚುಲಿ ಇದನ್ನ ಸರ್ಟಿಫೈ ಆಗಿರ್ಬೋದು, ಅಂದ್ರೆ ಬ್ಯಾಟ್ರಿ ಆಗಿರ್ಬೋದು, ಅದಕ್ಕೆ ಬೇಕಾದಂತಹ ಪ್ರಿಕಾಷನ್ಸ್ ಆಗಿರ್ಬೋದು, ಟ್ರೈನಿಂಗ್ ಆಗಿರ್ಬೋದು, ಸೊ ಆ ಎಲ್ಲದನ್ನ ಕೂಡ ಒಳಗೊಂಡಂತಹ ಒಂದು E-Mobility lab ಅಥವಾ ಈ ಒಂದು ಟ್ರೈನಿಂಗ್ ಸ್ಕೂಲ್ನ ಅವರು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಇದ್ರ ಬಗ್ಗೆ ನಿಮಗೆ ಹೇಳ್ತಾ ಇದ್ದೀನಿ. ಸೊ ಹಾಗಾದ್ರೆ ಬನ್ನಿ ಶುರು ಮಾಡೋಣ. ಸೊ ಇವಾಗ ನಾನೇನು ನಿಂತಿದ್ದೀನಲ್ಲ, ಇದು ಆಕ್ಚುಲಿ ಇವರೊಂದು E-Mobility training centre ಅಂತ ಹೇಳ್ಬೋದು. ಸೊ ಇಲ್ಲಿ ಮೈನ್ ಆಗಿ ಒಂದು ಗಾಡಿನ ಸ್ಲಿಪ್ ಔಟ್ ಮಾಡಿದ್ರೆ ಅದ್ರೊಳಗಿರುವಂತಹ ಎಲೆಕ್ಟ್ರಿಕ್ ವೆಹಿಕಲ್ ನ ಕಂಪ್ಲೀಟ್ ಆಗಿ ಡಿಮಾಂಟಲ್ ಮಾಡಿದ್ರೆ ಅದ್ರ ಒಳಗಡೆ ಇರುವಂತಹ ಕಾಂಪೋನೆಂಟ್ಸ್ ಎಲ್ಲ ಏನಿದೆ ಅದನ್ನ ಇಲ್ಲಿ ಇಟ್ಟಿದ್ದಾರೆ. ಸೊ ನಾವು ನೋಡೋದಾದ್ರೆ ಇಂಟೀರಿಯರ್ಸ್ ನಮಗೆ ಇದು ಹ್ಯಾಂಡಲ್ಸ್ ಎಲ್ಲ ಸಿಗುತ್ತೆ, ಅದನ್ನೆಲ್ಲ ಸೈಡಿಗೆ ಇಟ್ಟರೆ ಮೇನ್ ಆಗಿ ಬ್ಯಾಟ್ರಿ ಬಗ್ಗೆ ಮಾತಾಡಬೇಕು. ಸೊ ಒಂದು ಬ್ಯಾಟ್ರಿ ಹೇಗಿರುತ್ತೆ, ಅದನ್ನ ಯಾವ ರೀತಿ ಆಪರೇಟ್ ಮಾಡಬೇಕು ಅಥವಾ ಈ ಎಮರ್ಜೆನ್ಸಿ ಟೈಮಲ್ಲಿ ಅದನ್ನ ಯಾವ ರೀತಿ ಅದನ್ನ ಆಪರೇಟ್ ಮಾಡೋದಕ್ಕೆ ಏನೆಲ್ಲ ಟ್ರೈನಿಂಗ್ ಬೇಕು ಅನ್ನೋದನ್ನ ಈ ಒಂದು ವೆಹಿಕಲ್ ಅಲ್ಲಿ ಕೊಡ್ತಾರೆ. ಸೊ ಈ ಒಂದು ವೆಹಿಕಲ್ ನ ಒಂದು ಸ್ಪೆಷಾಲಿಟಿ ಏನು ಅಂದ್ರೆ, ಒಂದು ಯೂನಿಕ್ ಆಗಿರೋ ಫೀಚರ್ ಏನು ಅಂದ್ರೆ, ನಿಮ್ಗೆಲ್ಲ ಗೊತ್ತೇ ಇದೆ ಬ್ಯಾಟ್ರಿ ಎಲ್ಲ ಬೇಗ ಹೀಟ್ ಆಗುತ್ತೆ ಅಂತೆಲ್ಲ ತುಂಬಾ ಮಿತ್ಸ್ ಎಲ್ಲ ಇದೆ. ಸೊ ಅದಕ್ಕೆಲ್ಲ ಒಂದು ವಿರೋಧ ಅನ್ನೋಂಥ ರೀತಿಯಲ್ಲಿ ಈ ಒಂದು ವೆಹಿಕಲ್ ನ ನೀವು ಎಷ್ಟೇ ಬಿಸಿಲಲ್ಲಿ ಇಟ್ಟರು ಕೂಡ ಫಾರ್ಟಿ ಡಿಗ್ರಿಗಿಂತ ಜಾಸ್ತಿ ಅದು ಹೀಟ್ ಆಗಲ್ಲ. ಯಾಕಂದ್ರೆ ಇಲ್ಲಿರುವಂತಹ ಈ ಒಂದು ಏನ್ ವಾಲ್ಸ್ ಎಲ್ಲ ಏನಿದೆ ಇದಕ್ಕೆ ಆ ರೀತಿಯಾದಂತಹ ಒಂದು ಟೆಕ್ನಾಲಜಿನ ಯೂಸ್ ಮಾಡ್ಕೊಂಡು ಎಷ್ಟೇ ಬಿಸಿಲಲ್ಲಿ ಇಟ್ಟರು ಫಾರ್ಟಿ ಡಿಗ್ರಿಗಿಂತ ಜಾಸ್ತಿ ಹೀಟ್ ಆಗದಿರೋ ರೀತಿಯಲ್ಲಿ ನೋಡ್ಕೊಂತಾರೆ. ಅದು ಮೈನ್ ಆಗಿರುವಂತಹ ಒಂದು ವಿಷಯ ಅಂತ ಹೇಳ್ಬೋದು. ಅಂಡ್ ಅದು ಬಿಟ್ಟು ಟ್ರೈನಿಂಗ್ ಅಲ್ಲಿ ಎರಡು ಮೂರು ಲೆವೆಲ್ ಎಲ್ಲ ಇರುತ್ತೆ, ಮೂರು ಲೆವೆಲ್ ಇರುತ್ತೆ. ಸೊ ಒಂದು base one, base two and base three ಅಂತ. ಸೊ ಅಡ್ವಾನ್ಸ್ ಮತ್ತೆ ಇಂಟರ್ಮೀಡಿಯೇಟ್ ಮತ್ತೆ ಬೇಸ್ ಅಂತ. ಸೊ ಅದ್ರಲ್ಲಿ ಏನಾಗುತ್ತೆ ಅಂದ್ರೆ ಒಂದೆರಡು ದಿನದ ಕ್ಲಾಸನ್ನ ಸ್ಟಾರ್ಟಿಂಗ್ ಅಲ್ಲಿ ತಗೋತಾರೆ. ಸೊ ನಿಮಗೆ ಲೆವೆಲ್ ಟೂ ಆದ್ರೆ ನಿಮಗೆ ಫೋರ್ ಡೇಸ್ ಆಗಿರ್ಬೋದು, ಅಥವಾ ಲೆವೆಲ್ ತ್ರೀ ಆದ್ರೆ ನಿಮಗೆ already level one and level two ಎಲ್ಲರಿಗೂ ಗೊತ್ತಿರುತ್ತಲ್ಲ, ಹಾಗಾಗಿ ಎರಡು ದಿನ ಥಿಯರಿ ಮತ್ತೆ ಒಂದಿನ ಪ್ರಾಕ್ಟಿಕಲ್. ಸೊ ಲೆವೆಲ್ ತ್ರೀ ಅಲ್ಲಿ ಇರುತ್ತೆ. ಸೊ ಈ ರೀತಿ ಟ್ರೈನಿಂಗ್ನೆಲ್ಲ ಕೊಡ್ತಾರೆ. ಸೊ ನಿಮ್ಗೆಲ್ಲ ಗೊತ್ತೇ ಇದೆ, ಇವಾಗ ಇಂಡಸ್ಟ್ರಿ ತುಂಬಾ ದೊಡ್ಡದಾಗಿರೋದ್ರಿಂದ ಅಲ್ಲಿ ನಮ್ಮ ವರ್ಕರ್ಸ್ ಇದೆಲ್ಲ ಶಾರ್ಟೇಜ್ ಇದೆ, ಸ್ಟಾಫ್ಸ್ ಆಗಿರ್ಬೋದು. ಯಾಕಂದ್ರೆ ಈ ಎಲೆಕ್ಟ್ರಿಕ್ ಸಪ್ರೇಟ್ ಆಗಿ ಅಥವಾ ಪರ್ಟಿಕ್ಯುಲರ್ ಆಗಿ ಈ ಒಂದು ಬ್ಯಾಟ್ರಿನಲ್ಲಿ ಏನೇನಿದೆ, ಏನೇನ್ ಮಾಡಬಾರ್ದು, ಏನೇನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಆ ಜ್ಞಾನ ಇರೋರೆಲ್ಲ ತುಂಬಾ ಕಮ್ಮಿ ಇದ್ದಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ನೋಡಿದಾಗ ಅವ್ರನ್ನೆಲ್ಲ ಟ್ರೈನ್ ಮಾಡಿ ಈ ರೀತಿಯಾದಂತಹ ಆ ಒಂದು ಈ ಒಂದು ಲ್ಯಾಬ್ ಅಲ್ಲಿ ಟ್ರೈನ್ ಮಾಡಿ ಅದಕ್ಕೆ ಬೇಕಾದಂತಹ ರೀತಿಯಲ್ಲಿ ಅವರು ಅದನ್ನ ಟ್ರೈನ್ ಮಾಡ್ತಾರೆ ಅಂತ ಹೇಳ್ಬೋದು. ಸೊ ನಮ್ಮಲ್ಲಿ ಒಂದು ಕ್ವಶನ್ ಇತ್ತು, ಸೊ ಇದನ್ನ ಕಲಿಯೋದಕ್ಕೆ ಏನ್ ಕ್ವಾಲಿಫಿಕೇಶನ್ ಬೇಕು ಆ ರೀತಿಯೆಲ್ಲ ಒಂದು ಕ್ವಶನ್ ಇತ್ತು. ಸೊ ಅದ್ರಲ್ಲಿ ನಮಗೆ ಗೊತ್ತಾಗಿದೆ ಏನಂದ್ರೆ, ಸೊ ಸದ್ಯಕ್ಕೆ ಓ ಎಂ ಅವರಾಗಿರ್ಬೋದು, ಡೀಲರ್ಶಿಪ್ಸ್ ಆಗಿರ್ಬೋದು, ಸೊ ಅವರೆಲ್ಲ ಇದನ್ನ ಟ್ರೈನ್ ತಗೋತಾರೆ. ಬಟ್ ನಮ್ಮ ಹತ್ರ ಒಂದು ಇ ವಿ ಇದೆ, ಸೊ ನಾನೀಗ ಹೋಗ್ತಾ ಏನಾದ್ರು ಬ್ರೇಕ್ ಡೌನ್ ಆದ್ರೆ ನಂಗೆ ಅದ್ರಲ್ಲಿ ಏನ್ ನೋಡ್ಬೇಕು ಏನ್ ನೋಡ್ಬಾರ್ದು ಅಂತ ಗೊತ್ತಿರಲ್ಲ. ಸೊ ಯೂಶಲಿ ಐಸ್ ವೆಹಿಕಲ್ ಆದ್ರೆ ನಾರ್ಮಲ್ ಆಗಿ ಪೆಟ್ರೋಲ್ ಅಥವಾ ಡೀಸೆಲ್ ವೆಹಿಕಲ್ ಆದ್ರೆ ಎಲ್ಲರೊಂದು ಬ್ರೇಕ್ ಡೌನ್ ಆದ್ರೆ ಅದ್ರಲ್ಲಿ ಏನ್ ಕಂಪ್ಲೇಂಟ್ ಆಯ್ತು ಅಂತ ಗೊತ್ತಾಗುತ್ತೆ, ಕಂಪ್ಲೇಂಟ್ ಏನಿದೆ ಅಂತ ಗೊತ್ತಾಗುತ್ತೆ. ಬಟ್ ಇದು ಈ ರೀತಿಯಾದಂತಹ Electric vehicle ನಾವು ಹೋಗುವಾಗ ನಮಗೆ ತುಂಬಾ ಜನರಿಗೆ ಗೊತ್ತಿರಲ್ಲ. ಸೊ ಅದು ಏನ್ ಮಿಸ್ಟೇಕ್ಸ್ ಎಲ್ಲ ಏನಾಗಿದೆ ಅಥವಾ ಏನ್ ಬ್ರೇಕ್ ಡೌನ್ ಆಗಿದೆ ಅಂತ ಗೊತ್ತಿರಲ್ಲ. ಸೊ ಅಂತ ಟೈಮಲ್ಲಿ ಅದನ್ನ ತಿಳ್ಕೊಳ್ಳೋಕೆ ಈ ಒಂದು ಕೋರ್ಸ್ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಆ ಒಂದು ಬೇಸ್ ಒನ್ನ ಕೆಳಗಡೆ ಕೂಡ ಒಂದು ಕೋರ್ಸ್ ಇದೆ, ಸೊ ಅದನ್ನ ಸೆನ್ಸಿಟೈಸೇಷನ್ ಕೋರ್ಸ್ ಅಂತ ಹೇಳ್ತಾರೆ. ಸೊ ಅದರಲ್ಲಿ ಮೇನ್ ಆಗಿ ನಿಮಗೆ ಒಂದು electric vehicle ಬ್ರೇಕ್ ಡೌನ್ ಆದಾಗ ಅದರಲ್ಲಿ ಏನೇನ್ ನೋಡ್ಬೇಕು, ಏನೇನ್ ಪ್ರಾಬ್ಲಮ್ ಇದೆ ಅಂತ ನಿಮಗೆ ಗೊತ್ತಾಗೋದಕ್ಕೆ ಆ ಒಂದು ಕೋರ್ಸ್ ಹೆಲ್ಪ್ ಆಗುತ್ತೆ. ಸೊ ಅದು ಮೇನ್ ಆಗಿರುವಂತ ವಿಷಯ. ಈ TÜV SÜD ಅನ್ನುವಂಥದ್ದು ನಾನು ಆವಾಗಲೇ ಹೇಳಿದ್ದೀನಿ, ಒಂದು ಗ್ಲೋಬಲ್ ಕಂಪ್ನಿ. ಸೊ ಎಲ್ಲ ಗ್ಲೋಬಲ್ ಎಲ್ಲ ಕಡೆ ಇವರ ಪ್ರೆಸೆನ್ಸ್ ಇದೆ. ಸೊ ಇಂಡಿಯಾದಲ್ಲಿ ಇದನ್ನ ಫಸ್ಟ್ ಟೈಮ್ ಇದನ್ನ ಸ್ಟಾರ್ಟ್ ಮಾಡಿದ್ದಾರೆ. ಅಂಡ್ ಅವ್ರು ಹೇಳಿರೋ ಪ್ರಕಾರ ಏನಂದ್ರೆ ಜಾನ್ವರಿ ಜಾನ್ವರಿ ಎಂಡ್ ಅಲ್ಲಿ ಇದನ್ನ ಸ್ಟಾರ್ಟ್ ಮಾಡಿ ಎರಡ್ ಮೂರ್ ತಿಂಗಳಲ್ಲಿ, ಈಗ ಒಂದ್ ಎರಡ್ ತಿಂಗಳು ಆಗ್ತಾ ಬಂತು. ಸೊ ಎರಡ್ ತಿಂಗಳಲ್ಲಿ ಒಂದೊಳ್ಳೆ ರೆಸ್ಪಾನ್ಸ್ ಎಲ್ಲ ಸಿಗ್ತಾ ಇದೆ ಅಂತ ಹೇಳ್ತಾರೆ. ಸೊ ಮಿಡ್ಲ್ ಈಸ್ಟ್ ಇಂದನೂ ಕೂಡ ಜನ ಬಂದು ಈ ಒಂದು ಟ್ರೈನಿಂಗ್ ತಗೊಂಡು ಅಲ್ಲಿ ಅದನ್ನ ರೆಡಿ ಮಾಡ್ತಾರೆ. ಯಾಕಂದ್ರೆ ಮೇನ್ ಆಗಿ ಡೀಲರ್ಶಿಪ್ಸ್ ಇದಕ್ಕೆ ಫೋಕಸ್ ಮಾಡ್ತಾರೆ ಅಂತ ಹೇಳ್ಬೋದು. ಸೊ ಈಗ ನೀವೊಂದು Electric vehicle ತಗೊಂಡ್ರಿ, ಅದಕ್ಕೆ ಏನಾದ್ರು ಬ್ರೇಕ್ ಡೌನ್ ಆಯ್ತು, ಇಲ್ಲ ಅದ್ರಲ್ಲಿ ಏನಾದ್ರು ಬೆಂಕಿ ಬಂತು ಅಂದ್ರೆ ಅದನ್ನ ಫಸ್ಟ್ ಬಂದು ನೋಡೋರು ಯಾರು? ನಾವು ಇನ್ಫಾರ್ಮ್ ಮಾಡೋದು ಡೀಲರ್ಶಿಪ್ಸ್ಗೆ. ಸೊ ಡೀಲರ್ಶಿಪ್ಸ್ಗೆ ಅವರ ಒಂದು ಅವೇರ್ನೆಸ್ಗೆ ಜಾಸ್ತಿ ಬೇಡಿಕೆ ಇದೆ. ಸೊ ಹಾಗಾಗಿ ಡೀಲರ್ಶಿಪ್ ಅವರು ಇದನ್ನ ಬಂದು ಟ್ರೈನಿಂಗ್ ಎಲ್ಲ ತಗೊಂಡು ಹೋಗ್ತಿದ್ದಾರೆ. ಸೊ ಹಾಗಾಗಿ ಇವರ ಮೇನ್ ಆಗಿರುವಂತ ಫೋಕಸ್ ಅವರು, ಅಂಡ್ ಅದು ಬಿಟ್ಟು ನಮ್ಮ ಲೋಕಲ್ ಆಗಿರುವಂತ ಕಸ್ಟಮರ್ಸ್ ಅವರೆಲ್ಲ ಅಂತ ಹೇಳ್ತಿದ್ದಾರೆ. ಅಂಡ್ ಇದನ್ನ ಇನ್ನು ಕೂಡ ಈ ಇದೊಂದು ಮೊಬಿಲಿಟಿ ಸೆಂಟರ್ ಆಗಿರೋದ್ರಿಂದ, ನಾವಿದನ್ನ ಮೂವಬಲ್ ಆಗಿರೋದ್ರಿಂದ, ಸೊ ಎಲ್ಲಿ ಬೇಕಾದ್ರೂ ಇದನ್ನ ತಗೊಂಡೋಗಿ ಕೋರ್ಸಸ್ ಎಲ್ಲ ತಗೊಂಡು ಟ್ರೈನ್ ಮಾಡುವಂತಹ ಒಂದು ಪ್ಲಾನ್ ಕೂಡ ಇವರಿಗಿದೆ. ಸೊ ಆಲ್ ಓವರ್ ಇಂಡಿಯಾ ಅಂತ ಬೇಕಾದ್ರೆ ಹೇಳ್ಬೋದು, ಎಲ್ಲ ಕಡೆ ಕೂಡ ಇದನ್ನ ಮೂವ್ ಮಾಡ್ಕೊಂಡು ಈ ರೀತಿಯ ಕೋರ್ಸ್ ನ ಮಾಡ್ತಾರೆ. ಸೊ ನನ್ನ ಪ್ರಕಾರ ಹೇಳೋದಾದ್ರೆ ಈ ರೀತಿಯಾದಂತಹ ಟ್ರೈನಿಂಗ್ ಲ್ಯಾಬ್ಸ್ ಆಗಿರ್ಬೋದು, ಈ ತರ ಅವೇರ್ನೆಸ್ ಆಗಿರ್ಬೋದು ತುಂಬಾನೇ ಇಂಪಾರ್ಟೆಂಟ್. ಸೊ ಒಬ್ಬ ಡೀಲರ್ಶಿಪ್ ನ ಒಂದು ವ್ಯಕ್ತಿಗಿಂತ ಹಿಡಿದು ಒಂದು ಕಸ್ಟಮರ್ ತನಕ ತುಂಬಾನೇ ಇಂಪಾರ್ಟೆಂಟ್ ಆಗಿರೋ ವಿಷಯ. ಸೊ ಹಾಗಾಗಿ ಆ ರೀತಿಯಾದಂತಹ ಸ್ಕಿಲ್ಸ್ ನೆಲ್ಲ ಅಪ್ಸ್ಕೇಲ್ ಮಾಡೋದಕ್ಕಾಗಿರ್ಬೋದು, ಅದನ್ನ ಕಲಿಯೋದಕ್ಕಾಗಿರ್ಬೋದು, ಈ ರೀತಿಯಾದಂತಹ ಕೋರ್ಸ್ಗಳು ತುಂಬಾನೇ ಮುಖ್ಯ ಅಂತ ಹೇಳ್ತಾ, ಇವ್ರದ್ದು ಇ ಲರ್ನಿಂಗ್ ಕೋರ್ಸಸ್ ಕೂಡ ಇದೆ, ನೀವು ಅದನ್ನ ಕೂಡ ಆಕ್ಸೆಸ್ ಮಾಡ್ಬೋದು ಅಂತ ಹೇಳ್ತಾ, ಇದಿಷ್ಟು ಈ ಒಂದು TÜV SÜD ನ ಈ ಒಂದು ಮೂವೇಬಲ್ ಟ್ರೈನಿಂಗ್ ಲ್ಯಾಬ್ ಬಗ್ಗೆ ಅಥವಾ ಒಂದು ಟ್ರೈನಿಂಗ್ ವ್ಯಾನ್ ಬಗ್ಗೆ. ನಿಮ್ಗೆ ಇದ್ರ ಬಗ್ಗೆ ಏನಿಸ್ತಾ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಮತ್ತೆ ಸಿಗೋಣ. It's Abhishek Mohandas signing off.